ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲದಂತಾಗಿದೆ. ಈ ಆ ಬ್ರಹ್ಮ ಎಂಥ ಕ್ರೂರವಾಗಿ ರಚಿಸಿದ್ದಾನೆ ಈ ನನ್ನ ಹಣೆ ಬರಹವನ್ನು.
ಇದೇನು ಅವಿನಾಶ್, ಈ ರೀತಿ ಕಣ್ಣೀರು ಹಾಕ್ತಾ ಇದ್ರಲ್ಲ? ನೋಡಿ, ನಾವೀಗ ಸಂತೋಷ ಪಡಬೇಕು, ಅದನ್ನು ಬಿಟ್ಟು ಹಿಂದಿನದೆಲ್ಲ ನೆನಪು ಮಾಡ್ಕೊಳ್ಳೋದೆ. ನೋಡಿ, ನಿಮಗೆ ಕಷ್ಟನೇ ಬರಲಿ ಸುಖನೇ ಬರಲಿ, ನಿಮ್ಮೊಂದಿಗೆ ಪ್ರತಿ ಹೆಜ್ಜೆ ಹಾಕಿ ನಾನು ನಿಲ್ತೀನಿ, ಆಯ್ತೇ?
ಯಾವ ಜನ್ಮದ ಋಣಾನುಬಂಧವೋ ಏನೋ, ಈ ಜನ್ಮದಲ್ಲಿ ನಾನು ನಿನ್ನನ್ನು ಪಡೆದುಕೊಂಡೆ. ಸಂತೋಷ.
ನೋಡಿ, ನೀವೊಬ್ಬರೇ ಭಾಗ್ಯಶಾಲಿ ಅಲ್ಲ, ನಾನು ಕೂಡ. ನೋಡಿ, ನೀವು ನನ್ನ ಕೈ ಹಿಡಿದಕ್ಕೆ ಮುಂದಾಗಿದ್ರಲ್ಲ, ನಿಜವಾಗ್ಲೂ ನಿಮಗೆ ಯಾವ ರೀತಿ ಕೃತಜ್ಞತೆ ತಿಳಿಸ್ಬೇಕೆನ್ನೋದು ನನಗೊಂದು ತಿಳಿತಾ ಇಲ್ಲ. ಆಗ್ಲಿ, ಇದೇ ಸಮಯದಲ್ಲಿ ಹಾಡಿ ಕುಣಿಯೋಣ.
ಚೈತ್ರದ ಪ್ರೇಮಾಂಜಲಿಯ ಸುಮ ಸುಮ ಸುಮ, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ, ಸುಮ ಘಮ ಘಮ ಘಮ. ಚೈತ್ರದ ಪ್ರೇಮಾಂಜಲಿಯ ಸುಮ ಸುಮ ಸುಮ, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ, ಸುಮ ಘಮ ಸಮ ಘಮ. ಮಲ್ಲಿಗೆಯ ಮಲ್ಲಿ ಚಲುವಿನಲಿ, ಮಲ್ಲಿಗೆಯ ಮೆಲ್ಲ ನಗುವಿನಲಿ, ಸಂಪಿಗೆಯ ಸೊಂಪು ಕರುವಿನಲಿ, ತಂಪಿಡುವ ಸಸಿಯ ವದನದಲ್ಲಿ, ಮಾತನಾಡು ಮಂದಾರ ನಿನ್ನ ಹೆಸರು ಸಿಂಗಾರ. ತುಂಬಿದ ಓ ಮಂಜುನಿ ಸುಮ, ನಿನಗೆ ನೀ ಸಮ, ನನಗಾಗಿಸೋ ಓ ರಜನಿ ಸುಮ, ಗಿಡವಾಗಿ ಎಲೆಯಾಗಿ ನಿನಗೆ ನೀ ಸಮ. ಚೈತ್ರದ ಪ್ರೇಮಾಂಜಲಿಯ ಸುಮ ಸುಮ ಸುಮ, ಗಂಧದ ಪರಿಮಳಕ್ಕಿಂತ ಘಮ ಘಮ ಘಮ, ಸುಮ ಘಮ ಘಮ ಘಮ.
ಅವಿನಾಶ್, ಯಾಕೋ ಗಂಟ್ಲಾರ್ತಾ ಇದೆ, ಸ್ವಲ್ಪ ನೀರು ತೆಗೆದುಕೊಂಡು ಬರ್ತೀರಾ?
ಹೌದಾ ಪ್ರೇಮ, ಈಗ ಹೋಗಿ ತೆಗೆದುಕೊಂಡು ಬರ್ತೀನಿ. ನೀನು ಇಲ್ಲೇ ವಿಶ್ರಾಂತಿ ಪಡೆ, ತೆಗೆದುಕೊಂಡು ಬರ್ತೀನಿ.
ಏನು ಪ್ರೇಮ, ದೇವರ ಗುಡಿ ಮುಂದೆ ನಿಂತ ಒಬ್ಬಳೇ ಏನೋ ವಿಚಾರ ಮಾಡ್ತಾ ಇದೆಯಲ್ಲ?
ಏ ವಿಷಕಂಠ, ಯಾಕೋ ನೀನೇಕೆ ಇಲ್ಲಿಗೆ ಬಂದೆ?
ಏನು ಪ್ರೇಮ, ನೀನೇಕೆ ಇಲ್ಲಿಗೆ ಬಂದೆ? ನನ್ನ ಪರಿಚಯ ನಿನಗಾಗಲಿಲ್ಲವೇ? ಹ, ನೀನೇಕೆ ಇಲ್ಲಿಗೆ ಬಂದೆ? ಬರಬೇಕಾದ ಜಾಗಕ್ಕೆ ನಾನು ಬಂದಿದ್ದೆ. ಆ ನಿನ್ನ ಮುಖದರ್ಶನ ಮಾಡಲು ನನ್ನ ಮನಸ್ಸು ಇಲ್ಲಿಗೆ ಎಳೆತಂದಿತ್ತು. ಹಾ, ನನ್ನ ಪರಿಚಯ ಸಾಕೋ ಅಥವಾ ಇನ್ನೂ ಬೇಕಾ?
ಏ ವಿಷಕಂಠ, ಮೋಚ ಬಾಯ್ನ. ನನ್ನ ಅವಿನಾಶ ನನ್ನ ಕೋಳ್ಗೆ ತಾಳಿ ಕಟ್ಟೋ ಸಮಯ ಸಮೀಪ ಬರ್ತಾ ಇದೆ. ಅಂದ ಮೇಲೆ ಒಂದು ಕ್ಷಣ ನೀನು ಇಲ್ಲೇ ನಿಂತಿದ್ದೆ ನಿಜವಾದ್ರೆ ನಿನ್ನ ಗತಿ ಬೇರೆನೇ ಆಗುತ್ತೆ.
ಹುಚ್ಚ ಹೆಣ್ಣೆ, ಬಾಯಿಗೆ ಬಲ್ಲಂತೆ ಮಾತನಾಡಿದ್ರೆ ನಿನ್ನ ನಾಲ್ಗೆ ಕತ್ತರಿಸಿ ಹಾಕುವೆ. ಪ್ರೇಮ, ಈಗ ಅವಿಶನ ಅವಿನಾಶ ನಿನ್ನ ಗಂಡಾಗಿರ್ಬೋದು, ಆದರೆ ನೀನು ಹೆಣ್ಣ ಬುದ್ಧಿ ತೋರಿಸಲು ಪ್ರಯತ್ನ ಪಟ್ಟಿದ್ದಾದರೆ ನಿನ್ನ ಗಂಡು ಉಳಿಯೋದಿಲ್ಲ, ನಿನ್ನ ಕೊರಳಲ್ಲಿರತಕ್ಕ ಮಾಂಗಲ್ಯನೂ ಉಳಿದಿಲ್ಲ. ಸುಮ್ಮನೆ ಹಠ ಮಾಡದೆ ನನ್ನೊಂದಿಗೆ ಸರಸವಾಡಿದರೆ ಸುಖವಾಗಿರ್ತಿ. ಬಾ ನನ್ನ ರತಿಯಾಗಿ.
ಏ ಕಾಮಕ, ಮುಚ್ಚ ಬಾಯ್ನ. ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ನಿಜವಾದ್ರೆ ಈ ನಿನ್ನ ಮೈ ಚರ್ಮ ಸುಲಿದು ನನ್ನ ಚಪ್ಪಲಿಯನ್ನಾಗಿ ಹೊಲಿಸ್ಕೊಳ್ತೀನಿ. ಅಷ್ಟೇ ಅಲ್ವಾ, ನನ್ನ ಕೈ ಮುಟ್ಟಿದ್ದೆ ನಿಜವಾದ್ರೆ ನಿನ್ನ ಚರ್ಮ ಬಿಗಿದು ಬಿಸಿ ರಕ್ತ ನಾನು ಕುಡಿಬೇಕಾಗುತ್ತೆ. ಬಲು ಎಚ್ಚರವಿರಲಿ.
ಚಪ್ಪಲಿ. ಏ ಹೆಣ್ಣೆ, ಬಾಯಿ ಮಾತಿನಿಂದ ನೀನು ಒಪ್ಪು ಹೆಣ್ಣಲ್ಲ. ಇಂದೇನೇ ಆಗಲಿ ನಾನು ನಿನ್ನ ಸುಖ ಉಣ್ಣಲೇಬೇಕು.
ಬೇಡ, ನನ್ನ
ಭಾರತೀಯಾಗಿ.
<laughs> ಪ್ರೇಮ.
ಮೋಸವಾಯಿತು ಪ್ರೇಮ, ಮೋಸವಾಯಿತು. ಆ ವಿಷಕಂಠ ನನ್ನ ಎದೆಗೆ ಗುಂಡು ಹೊಡೆದು ಬಿಟ್ಟ. ನಾನಿನ್ನು ಸಾಯುತ್ತೇನೆ. ನನ್ನ ಅಂತಿಮ ಯಾತ್ರೆ ಮುಗಿಯಿತು ಪ್ರೇಮ, ನನ್ನ ಅಂತಿಮ ಯಾತ್ರೆ ಮುಗಿಯಿತು.
ನಿಮ್ಮನ್ನು ಸಾಯೋದಕ್ಕೆ ನಾನು ಯಾವತ್ತೂ ಬಿಡುವುದಿಲ್ಲ. ಅಂತ ಪ್ರಸಂಗ ಬಂದ್ರೆ ನಿಮ್ಮೊಂದಿಗೆ ನಾನು ಸಾಯ್ತೀನಿ. ನನ್ನನ್ನು ಬಿಟ್ಟು ಹೋಗ್ಬೇಡಿ.
ಇಲ್ಲ ಪ್ರೇಮ, ಇಲ್ಲ, ನೀನು ಸಾಯಬಾರ್ದು, ನೀನು ಬದುಕಬೇಕು. ಬದುಕಿ ಇಂಥ ದುಷ್ಟ ಶಕ್ತಿಗಳನ್ನು ಸಂಹಾರ ಮಾಡಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರ ರಾಣಿ ಚೆನ್ನಮ್ಮನಂತೆ ಹೋರಾಡಿ ಇಂಥ ಕೊಳೆಗಳನ್ನೆಲ್ಲ ನಾಶ ಮಾಡಿ ನೀನು ಸಾಯಬೇಕು. ಹಾಗಂತ ನನಗೆ ಭಾಷೆ ಕೊಡು ಪ್ರೇಮ, ಹಾಗಂತ ನನಗೆ ಭಾಷೆ ಕೊಡು.
ಆಗ್ಲಿ ಅವಿನಾಶ್, ನಿಮ್ಮ ಮಾತಿನಂತೆ ಈ ವಿಷಕಂಠನ ಪ್ರಾಣ ತೆಗೆಯೋವರೆಗೂ ನಾನು ಮಾತ್ರ ಸಾಯುವುದಿಲ್ಲ. ತೆಗೆದುಕೊಳ್ಳಿ ವಚನ.
ಆಯ್ತು ಪ್ರೇಮ, ನನ್ನನ್ನು ನಗನಗ್ತಾ ಕಳಿಸಿಕೊಡು ಪ್ರೇಮ, ನನ್ನನ್ನು ನಗನಗ್ತಾ ಕಳಿಸಿಕೊಡು.
ಬೇಡ ಅವಿನಾಶ್, ನನ್ನನ್ನು ಬಿಟ್ಟು ಹೋಗ್ಬೇಡಿ.
ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ, ವೇದನೆಯ ತನಿಸೋ ಬಿಟ್ಟೋಗ್ಬೇಡ ನನ್ನ, ಬಿಟ್ಟೋಗ್ಬೇಡ. ಕೂಗಿ ಕೂಗಿ ಕರೆಯುತ್ತಿರೋ ಕಲ್ಲ ಹನಿಯ ದನಿ ಕೇಳದೆ.